ಆತ್ಮೀಯ ನನ್ನ ಛಾಯಾಗ್ರಾಹಕ ಮಿತ್ರರೇ, ಎಲ್ಲ ಛಾಯಾಗ್ರಾಹಕ ಮಿತ್ರರಿಗೂ ಮಾಸಿಕ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾಳೆ ಅಂದರೆ ಇಪ್ಪತ್ತ ಒಂಬತ್ತು ಮೂವತ್ತನೇ ತಾರೀಕು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಸಂಘದ ಪರವಾಗಿ ಎಲ್ಲ ಸಮಸ್ತ ನಾಗರಿಕರಿಗೂ, ಎಲ್ಲ ಹಿಂದೂ ಸಹೋದರರಿಗೂ ನಾನು ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಈ ಬರತಕ್ಕಂಥ ಹೊಸ ವರ್ಷ ಎಲ್ಲರ ಬಾಳಲ್ಲೂ ಸುಖ, ಸಂತೋಷ, ಸಮೃದ್ಧಿಯನ್ನು ತರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಸಂಘದ ಪರವಾಗಿ ನಾನು ಶುಭಾಶಯಗಳನ್ನ ತಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಸೋಮವಾರ ರಂಜಾನ್ ಇರುವ ಕಾರಣ ಎಲ್ಲ ನನ್ನ ಛಾಯಾಗ್ರಾಹಕ ಮುಸಲ್ಮಾನ್ ಸಹೋದರರಿಗೂ ಸಂಘದ ಪರವಾಗಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಹಾಗೆ ಬರುವ ತಿಂಗಳು ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಡಿಜಿ ಇಮೇಜ್ ಕಾರ್ಯಕ್ರಮ ಇದೆ. ಈ ಡಿಜಿ ಇಮೇಜ್ ಬಂದು ನಮ್ಮ ಎಲ್ಲ ಛಾಯಾಗ್ರಾಹಕರ ಸಂಘದ ಹಬ್ಬ ಅಂತಲೇ ಹೇಳ್ಬೋದು. ಈ ಡಿಜಿ ಇಮೇಜ್ ಒಂದು ಪ್ರಾರಂಭ ನಮ್ಮ ಕೋಲಾರ ಜಿಲ್ಲೆಯ ನನ್ನಿಂದನೇ, ನಾನೊಬ್ಬ ನಿರ್ದೇಶಕನಾಗಿರ್ತಕ್ಕಂಥ ಒಂದು ಸಮಯದಲ್ಲಿ ನನ್ನಿಂದನೇ ಅದು ಕರ್ನಾಟಕ ರಾಜ್ಯ ಛಾಯಾಗ್ರಾಹಕರ ಸಂಘದ ಪರವಾಗಿ ಪ್ರಾರಂಭ ಆಯಿತು. ಇವತ್ತದು ಕೋಟ್ಯಾಂತರ ರೂಪಾಯಿ ವ್ಯವಹಾರನ ನಡೆಸ್ತಾ ಇದೆ ಡಿಜಿ ಇಮೇಜ್ ಮುಖಾಂತರ. ಈ ಹನ್ನೆರಡನೇ ತಾರೀಕು, ಹನ್ನೊಂದು, ಹನ್ನೆರಡು, ಹದಿಮೂರರಲ್ಲಿ ನಡೀತಕ್ಕಂಥ ಡಿಜಿ ಇಮೇಜ್ ಕಾರ್ಯಕ್ರಮದಲ್ಲಿ ಹನ್ನೆರಡನೇ ತಾರೀಕು ನಮ್ಮ ತಾಲೂಕಿನ ಎಲ್ಲ ಛಾಯಾಶ್ರೀ ಏನು ನಾವು ಪ್ರಶಸ್ತಿಗಳಿಗೆ ನಾವು ಆಯ್ಕೆ ಮಾಡಿರ್ತೀವಿ, ಅವರಿಗೆ ನಾವಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಇರ್ತದೆ. ಅದಕ್ಕೆ ತಾವುಗಳೆಲ್ಲರೂ ಆಗಮಿಸಬೇಕು ಅಂತ ಕೋರ್ತಾ ಇದ್ದೀವಿ. ಈ ಬಾರಿ ಕೋಲಾರ ತಾಲೂಕಿನ ಛಾಯಾಶ್ರೀ ಪ್ರಶಸ್ತಿಗಾಗಿ ನಮ್ಮ ನರಸಾಪುರದ ಚಂದ್ರಣ್ಣವರು, ಬನ್ನಿ ಚಂದ್ರಣ್ಣವರ ಮುಂದಕ್ಕೆ, ಅವ್ರನ್ನ ನಮ್ಮ ಕಮಿಟಿ ನಿರ್ದೇಶನದಂತೆ ಆಯ್ಕೆ ಮಾಡಿರ್ತೀವಿ. ಅವರಿಗೆ ಈ ಒಂದು ಆಯ್ಕೆಗೆ ಅವರ ಹೆಸರನ್ನ ಸೂಚಿಸಿದ್ದಕ್ಕೆ ಅವರಿಗೂ ಮತ್ತು ಕಮಿಟಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಈ ಚಂದ್ರಣ್ಣವ್ರಿಗೆ ಸ್ವಾಗತ ಮತ್ತು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಬಂದಿರತಕ್ಕಂಥ ಎಲ್ಲ ನನ್ನ ಸನ್ಮಿತ್ರ ಛಾಯಾಗ್ರಾಹಕ ಮಿತ್ರರಿಗೂ ಸಹ ಸಂಘದ ಪರವಾಗಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ.
ಹಾಂ.
ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ್ದು ನಮ್ಗೆ ಹೊಸ ವರ್ಷ, ಹಿಂದೂ ಸಂಪ್ರದಾಯ ಪ್ರಕಾರ ಹೊಸ ವರ್ಷ ಇದು. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯ ಕೋರುತ್ತಾ, ಅದೇ ಜೊತೆಲಿ ನಮಗೆ ಈ ಮಾರನೇ ದಿವಸನೇ ನಮ್ಗೆ ರಂಜಾನ್ ಹಬ್ಬ ಬಂದಿದೆ. ನಮ್ಮ ಮುಸಲ್ಮಾನದವ್ರಿಗೆ ರಂಜಾನ್ ಹಬ್ಬದ ಶುಭಾಶಯ ಕೋರ್ತಾ ಇದ್ದೀವಿ. ನಮಗೆ ಏನು ರಾಜ್ಯ ಸಂಘದಿಂದ ಡಿ ಜಿ ಇಮೇಜ್ ಇದೆಯೋ, ಹನ್ನೊಂದು, ಹನ್ನೆರಡು, ಹದಿಮೂರು ಮೂರು ದಿವಸ ಕಾರ್ಯಕ್ರಮ ಇರುತ್ತೆ. ಈ ಮೂರು ದಿವಸ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ಸುಗೊಳಿಸಬೇಕಾಗಿ ಕೋರ್ತೀನಿ.
ಹಾಂ, ಹಾಗೆ ಇರಿ ಸರ್ ಒಂದು ನಿಮಿಷ.
ಎಲ್ಲ ಚೇರ್ ಚೇರ್ ಹಾಕೋ, ಚೇರ್.
ಇದಾದ ವಿಡಿಯೋ ಫೋಟೋ ಆಗಿದೆ.
P G image, P G image, P G image, P G image.
ಬೇರೆಯವ್ರು ಹೇಳು, ಕೂಗಪ್ಪ. ರೋಷನ್ ಪುಗಾರಮ್ಮ. ಹಾಂ, ಓಕೆ ಸರ್.
ಫೋಟೋ ಬೇಕು ಮಲ್ಲ, ಫೋಟೋ ಬೇಕು ಮಲ್ಲ.
ನೆಲ್ಲಿ ನೆಲ್ಲಿ.